ಹಿಂದೂ ಧರ್ಮದಲ್ಲಿ ಅನೇಕ ಮರಗಳು ಮತ್ತು ಸಸ್ಯಗಳಿಗೆ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಅಲ್ಲದೆ ಹಿಂದೂಗಳು ಮರ ಮತ್ತು ಸಸ್ಯಗಳನ್ನ ದೇವರ ರೂಪದಂತೆ ಪೂಜಿಸುತ್ತಾರೆ. ಯಾವ ಪವಿತ್ರ ಎಲೆಗಳು ಯಾವ ದೇವರು ಮತ್ತು ದೇವತೆಗಳಿಗೆ ಸಂಬಂಧಿಸಿದೆ, ಬನ್ನಿ ಇಂದಿನ ವಿಡಿಯೋಲಿ ತಿಳ್ಕೊಳ್ಳೋಣ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ದೇವ ದೇವತೆಗಳು ಮರಗಳು ಮತ್ತು ಸಸ್ಯಗಳಲ್ಲಿ ವಾಸಿಸುತ್ತಾರೆ. ಈ ಕಾರಣಕ್ಕಾಗಿ ಅನೇಕ ಮರ ಮತ್ತು ಸಸ್ಯಗಳನ್ನು ಸಹ ಪೂಜಿಸಲಾಗುತ್ತೆ. ಅರಳಿ ಮರ, ಬೇವು, ಹುಣಸೆ, ತುಳಸಿ ಅಥವಾ ಮಾವು ಮುಂತಾದ ಮರಗಳನ್ನ ನೆಡೋ ವ್ಯಕ್ತಿ ಸದ್ಗುಣಶೀಲ ಅಂತ ನಂಬಲಾಗಿದೆ. ಯಾವ ಪವಿತ್ರ ಎಲೆಗಳು ದೇವ ದೇವತೆಗಳಿಗೆ ಸಂಬಂಧಿಸಿದೆ ಎಂದು ನಂಬಲಾಗಿದೆ, ಬನ್ನಿ ತಿಳ್ಕೊಳ್ಳೋಣ. ಆ ಮೂಲಕ ನೀವು ಸಹ ಪೂಜೆಯನ್ನ ಮಾಡಿ ದೇವರ ಆಶೀರ್ವಾದವನ್ನ ಪಡೆಯಬಹುದು. ಮೊದಲನೇದು ಬೇವಿನ ಎಲೆ. ಬೇವು ಪವಾಡ ಸದೃಶ ಔಷಧೀಯ ಗುಣಗಳನ್ನ ಹೊಂದಿದೆ ಮತ್ತು ಇದನ್ನ ದುರ್ಗಾ ಮಾತೆಯ ರೂಪವೆಂದು ಪರಿಗಣಿಸಲಾಗಿದೆ. ಭಾರತದ ಕೆಲವು ಭಾಗಗಳಲ್ಲಿ ಈ ಮರವನ್ನ ದೇವಿ ಎಂದು ಕರೆಯಲಾಗುತ್ತೆ. ಬೇವಿನ ಮರವನ್ನ ಮಂಗಳದೇವಿ ಎಂದು ಪರಿಗಣಿಸಲಾಗುತ್ತೆ. ನಂಬಿಕೆಗಳ ಪ್ರಕಾರ ಇದನ್ನ ಪೂಜಿಸೋದ್ರಿಂದ ಮಂಗಳ ದೋಷಗಳು ದೂರವಾಗುತ್ತೆ. ಎರಡನೇದು ಬಾಳೆ ಎಲೆಗಳು. ಬಾಳೆ ಎಲೆಗಳನ್ನ ಅನೇಕ ಧಾರ್ಮಿಕ ಕಾರ್ಯಗಳಲ್ಲಿ ಬಳಸಲಾಗುತ್ತೆ. ಬಾಳೆ ಮರದಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ವಾಸಿಸುತ್ತಾರೆ ಎಂದು ನಂಬಲಾಗಿದೆ. ಬಾಳೆ ಮರವು ಗುರುದೇವನಿಗೆ ಸಂಬಂಧಿಸಿದೆ ಎಂದು ಸಹ ಹೇಳಲಾಗುತ್ತೆ. ಗುರುವಾರ ಬಾಳೆ ಮರದ ಬೇರನ್ನ ಪೂಜಿಸೋ ಮೂಲಕ ವಿಷ್ಣುವನ್ನ ಸಂತೋಷಪಡಿಸಬಹುದು ಎಂದು ನಂಬಲಾಗಿದೆ. ಬಾಳೆ ಮರವು ನಿಮ್ಮ ಮನೆಗೆ ಮಂಗಳಕರ ವಿಷಯಗಳನ್ನ ತರುವುದಲ್ಲದೆ ಸಂಪತ್ತನ್ನು ಸಹ ಒದಗಿಸುತ್ತದೆ. ನೆಕ್ಸ್ಟು ಶಮಿ ಮರದ ಎಲೆಗಳು. ಹಿಂದೂ ಧರ್ಮದಲ್ಲಿ ಶಮಿ ಮರವನ್ನು ಸಹ ಪೂಜಿಸಲಾಗುತ್ತೆ. ಅನೇಕ ಜನರು ದಸರಾದಂದು ಶಮಿ ಮರವನ್ನ ಪೂಜಿಸುತ್ತಾರೆ. ಶಮಿ ಮರವನ್ನ ಭಗವಾನ್ ರಾಮನು ಪೂಜಿಸುತ್ತಿದ್ದನೆಂದು ನಂಬಲಾಗಿದೆ. ಪಾಂಡವರು ವನವಾಸದ ಕೊನೆಯ ವರ್ಷದಲ್ಲಿ ಗಾಂಡೀವ ಬಿಲ್ಲು ಈ ಮರವನ್ನ ಅಡಗಿಸಿಟ್ಟ ಬಗ್ಗೆ ಉಲ್ಲೇಖಗಳಿವೆ. ಶಮಿ ಮರದ ಕಟ್ಟಿಗೆಯನ್ನ ಯಜ್ಞಕ್ಕೆ ಉಪಯೋಗಿಸುವುದು ಪವಿತ್ರವೆಂದು ಪರಿಗಣಿಸಲಾಗಿದೆ. ನೆಕ್ಸ್ಟು ಅರಳಿ ಮರ. ಹಿಂದೂ ಧರ್ಮದಲ್ಲಿ ಅರಳಿ ಮರವನ್ನ ಬಹಳ ಪವಿತ್ರ ಮತ್ತು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಬ್ರಹ್ಮ ಅರಳಿ ಮರದ ಬೇರಿನಲ್ಲಿ, ವಿಷ್ಣು ಕಾಂಡದಲ್ಲಿ ಮತ್ತು ಶಿವನು ಕೊಂಬೆಗಳಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಒಬ್ಬರ ಜಾತಕದಲ್ಲಿ ಶನಿ ದೋಷವಿದ್ದರೆ ಅರಳಿ ಮರವನ್ನ ವಿಶೇಷವಾಗಿ ಪೂಜಿಸಬೇಕು. ಶನಿವಾರ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆ ದೀಪಗಳನ್ನ ಬೆಳಗಿಸುತ್ತಾರೆ. ನೆಕ್ಸ್ಟು ನೆಲ್ಲಿಕಾಯಿ ಮರ. ಹಿಂದೂ ಧರ್ಮದಲ್ಲಿ ನೆಲ್ಲಿಕಾಯಿ ಮರವನ್ನ ಔಷಧೀಯ ಮರವೆಂದು ಪರಿಗಣಿಸಲಾಗಿದೆ. ರುಚಿಗೆ ಅನುಗುಣವಾಗಿ ಅದರ ಕೆಲವು ಗುಣಲಕ್ಷಣಗಳನ್ನ ಪರಿಗಣಿಸಲಾಗುತ್ತೆ. ಕಾರ್ತಿಕ ಮಾಸದ ಒಂಬತ್ತನೇ ದಿನದಂದು ನೆಲ್ಲಿಕಾಯಿಯ ವಿಶೇಷ ಪೂಜೆಯನ್ನ ಮಾಡಲಾಗುತ್ತೆ. ಈ ದಿನ ಮಹಿಳೆಯರು ನೂಲನ್ನ ನೆಲ್ಲಿಕಾಯಿ ಮರಕ್ಕೆ ಸುತ್ತುತ್ತಾರೆ ಮತ್ತು ತಮ್ಮ ಮಕ್ಕಳ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ನೆಕ್ಸ್ಟು ಶ್ರೀಗಂಧದ ಮರ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶ್ರೀಗಂಧದ ಮರವು ಬಹಳ ವಿಶೇಷ ಮಹತ್ವವನ್ನ ಹೊಂದಿದೆ.
ಪೂಜಿಸೋ ಜನರು ಹೆಚ್ಚಾಗಿ ಶ್ರೀಗಂಧದ ಪೇಸ್ಟ್ ಅನ್ನ ತಮ್ಮ ಹಣೆಯ ಮೇಲೆ ಹಚ್ಚಿಕೊಳ್ಳುತ್ತಾರೆ. ಶ್ರೀಗಂಧವನ್ನ ವಿಶೇಷವಾಗಿ ವಿಷ್ಣುವಿನ ಪೂಜೆಗಳಲ್ಲಿ ಬಳಸಲಾಗುತ್ತದೆ ಎಂದು ನಂಬಲಾಗಿದೆ. ಅಂದಹಾಗೆ ಈ ಮರಗಳ ಕುರಿತು ನಿಮ್ಮ ನಂಬಿಕೆಗಳೇನಿದೆ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.